ಹರಿ ಓಂ. ನಮಸ್ಕಾರ ವೀಕ್ಷಕರೇ, ನಿಮ್ಮ ವಾಸ್ತುತಜ್ಞ bhaskarsharma ಮಾಡುವ ನಮಸ್ಕಾರಗಳು. ಸೊ ಹಿಂದಿನ ಸಂಚಿಕೆಯಲ್ಲಿ ನಾನು ಹಲವಾರು ವಿಚಾರಗಳನ್ನ ತಿಳಿಸ್ಕೊಟ್ಟೆ. ನೀವು ಅದರ ವಿಚಾರವಾಗಿ ಒಂದು ಉತ್ತಮವಾದ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದೀರಾ, ನನಗೆ ಪ್ರೋತ್ಸಾಹನ ಕೊಟ್ಟಿದ್ದೀರಾ. ನಿಮ್ಮ ಪ್ರೋತ್ಸಾಹ ನನಗೆ ಉತ್ಸಾಹವಾಗಿ ಕನ್ವರ್ಟ್ ಆಗಿ ಹೆಚ್ಚು ಹೆಚ್ಚು ಒಂದು ಜ್ಞಾನನ ಹಂಚ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಡುತ್ತೆ. ಅದೇ ರೀತಿ ಲಾಸ್ಟ್ ಸಂಚಿಕೆಯಲ್ಲಿ ನಾನು ಏನು ಹೇಳಿದೆ ಅಂದರೆ, ಒಂದು ಜಿಯೋಪತಿಕ್ ಸ್ಟ್ರೆಸ್ ಬಗ್ಗೆ ಡಿಸ್ಕಸ್ ಮಾಡಿದ್ದೆ. ಮತ್ತು ಸಮಸ್ಯೆನ ಯಾವುದೇ ಕಾರಣಕ್ಕೂ ಸ್ನೇಹಿತರಾಗಿ ಮಾಡ್ಕೋಬೇಡಿ, ಸಣ್ಣ ಸಣ್ಣ ಸಮಸ್ಯೆಗಳನ್ನ ಅಲ್ಲಲ್ಲೇ ಪರಿಹಾರ ಮಾಡೋಕ್ಕಾದರೆ ಪರಿಹಾರ ಮಾಡಿ, ಅದ್ರ ಜೊತೆ ಬಾಳಬೇಡಿ. ಹಾಗೆಯೇ ಭೂಮಿಯ ಒಂದು ಒಂದು ಒತ್ತಡದ ಪ್ರದೇಶ, ಒಂದು ನೆಗೆಟಿವ್ ಝೋನ್ಸಿಂದ ಯಾವ ರೀತಿ ಪರಿಣಾಮ ಬೀಳುತ್ತೆ. ಸೊ ಈ ಮನೆ ನಾವು ವಾಸಿಸುವ ಜಾಗದಲ್ಲಿ ಹೆಚ್ಚು ನಕಾರಾತ್ಮಕ ಶಕ್ತಿ ಏನಾರ ಇದ್ದಾಗ ಕೆಲವ್ರಿಗೆ ಆ ಒಂದು ಭಾಸವಾಗುತ್ತೆ, ನನಗೆ ಯಾಕೋ ಇದು ಅನ್ಕಂಫರ್ಟಬಲ್ ಅಂತ ಇದೆ, ನನಗೆ ಒಂದು ಯಾವುದೇ ರೀತಿ ಒಂದು ಮೋಟಿವೇಶನ್ ಸಿಗ್ತಾ ಇಲ್ಲ, ನನಗೆ ಯಾವುದೋ ರೀತಿ ಒಂದು ಕೆಟ್ಟ ಥಾಟ್ಸ್ ಬರ್ತಾ ಹೋಗ್ತಾ ಇರುತ್ತೆ. ನನ್ನಲ್ಲಿ ಟೆಸ್ಟ್ ಮಾಡ್ತಾರೆ, ಫಿಸಿಕಲ್ ಟೆಸ್ಟ್, ಹೆಲ್ತ್ ಚೆಕಪ್ ಎಲ್ಲ ಮಾಡಿಸ್ತಾರೆ, ರಿಪೋರ್ಟ್ಸಲ್ಲಿ ಯಾವುದೇ ರೀತಿ ತೊಂದರೆ ಇರೋದಿಲ್ಲ, ಆದ್ರೂ ಏನೋ ಸಮಸ್ಯೆ ಉಂಟಾಗ್ತಾ ಆಗ್ತಾ ಇರುತ್ತೆ. ಅದಕ್ಕೆ ಮೂಲ ಕಾರಣನೇ ಈ ಒಂದು ನೆಗೆಟಿವ್ ಝೋನ್ಸಲ್ಲಿರ್ತಕ್ಕಂಥ ಪ್ರದೇಶಗಳಲ್ಲಿ ನಾವು ಕೂರೋದಿರ್ಬೋದು, ನಿಂತು ಕೆಲಸ ಮಾಡೋದು, ಹೆಣ್ಮಕ್ಳು ಅಡುಗೆ ಮನೆ ಕೆಲಸ ಮಾಡೋದಾಗಿರ್ಬೋದು, ಅವ್ರಿಗೆ ಹೆಚ್ಚು ರೀತಿ ಒಂದು, ಈಗ ನಾವು ನೋಡಿ ಒಂದು ಎಕ್ಸಾಂಪಲ್ ಹೇಳ್ತೀನಿ. ನೀವು ಮಾಲ್ಸ್ಗಳಿಗೆ ನಾವೆಲ್ಲರೂ ಹೋಗಿರ್ತೀವಿ, ಓಕೆ. ಆ ಮಾಲ್ಸಲ್ಲಿ ಹೋಗಿ ನೀವು ಅಟ್ಲೀಸ್ಟ್ 1-1.5 ಅವರ್ ನೀವೊಂದು ಶಾಪಿಂಗ್ ಮಾಡೋ ಅಷ್ಟರಲ್ಲಿ ನಿಮ್ಮ ಕಾಲುಗಳು ಸಿಕ್ಕಾಪಟ್ಟೆ ನೋವು ಬರುವಂಥ ಒಂದು ಸಂದರ್ಭಗಳು ಎಷ್ಟೋ ಜನಕ್ಕೆ ಉಂಟಾಗಿರುತ್ತೆ. ಶಕ್ತಿಯುತವಾಗಿರ್ತೀರ, ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಶಾಪಿಂಗ್ ಮಾಡಬೇಕು ಅಂತ ಹೋಗ್ತೀರಾ, ಅಥವಾ ಕಂಪ್ಲೀಟ್ ಒಂದು ಸುತ್ತಾಡೋದ ಒಂದು ವಿಂಡೋ ಶಾಪಿಂಗ್ ಮಾಡೋಣ ಅಂತ ಹೋಗ್ತೀರಾ. ಅಲ್ಲಿ ಒಂದು ಅರ್ಧ ಗಂಟೆ, ಕೆಲವ್ರಿಗೊಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆಗ್ತಿದ್ದಂಗೆ ಕಾಲು ನೋವು ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಕೂತ್ಕೊಳ್ಳೋಕ್ಕೆ ಜಾಗ ಅಂತೂ ಮಾಲ್ಸಲ್ಲಿರಲ್ಲ. ಎಲ್ಲಿ ಜಾಗ ಒಂಚೂರು ಸಣ್ಣ ಪುಟ್ಟ ಜಾಗ ಇದ್ದರೂ ಅಲ್ಲೇ ಕೂತ್ಕೊಂಡ್ಬಿಡ್ತೀವಿ. ಈಗ ಒಂದು ಸೂಪರ್ ಮಾರ್ಕೆಟ್ಗೆ ಮಾಲ್ಸಲ್ಲಿ ಹೋದ್ರೂ ಅಲ್ಲೇನಾರ ಸೀಟ್ ಇದ್ದರೆ ಅಲ್ಲೇ ಕೂತ್ಕೊಂಡ್ಬಿಡ್ತೀವಿ. ಈ ರೀತಿ ಒಂದು ಸಂದರ್ಭಗಳು ನಾವು ಮಾಲ್ಸ್ಗಳಲ್ಲಿ ನೋಡ್ತಾ ಇರ್ತೀವಿ. ಯಾಕೆ ಆ ರೀತಿ ಆಗುತ್ತೆ ಅಂದರೆ, ಹೆಚ್ಚು ಒಂದು ಎಲೆಕ್ಟ್ರಿಕಲ್ ರೇಡಿಯೇಷನ್ಸು ಮತ್ತು ಕಂಪ್ಲೀಟ್ಲಿ ಸೆಂಟ್ರಲೈಸ್ AC ಮಾಡಿರ್ತಾರೆ, ಎಲಿವೇಟರ್ಸ್ ಹಾಕಿರ್ತಾರೆ. ಈ ಎಲಿವೇಟರ್ಸಿಂದ ಹೊರಸೂಸುವಂಥ ಒಂದು ರೇಡಿಯೇಷನ್ಸ್ ಎಫೆಕ್ಟ್ ಏನಿದೆ ನಮ್ಮ ಎನರ್ಜಿನ ಡ್ರೈನ್ ಔಟ್ ಮಾಡುತ್ತೆ ಅಂತ ಹೇಳ್ತೀವಿ. ಈಗ ನಮ್ಮ ಮನೆಯಲ್ಲಿ ಹೆಚ್ಚು ಒಂದು ಈ ಝೋನ್ಸ್ ಇದ್ದಾಗ ಏನಾಗುತ್ತೆ, ನಮ್ಮ ಎನರ್ಜಿ ಡ್ರೈನ್ ಔಟ್ ಆಗುತ್ತೆ. ಆಗಲೇ ನಾನು ಹೇಳಿದ್ದೆ ಹಿಂದಿನ ಸಂಚಿಕೆಯಲ್ಲಿ, ಮನೆ ಅನ್ನೋದು ಎನರ್ಜಿ ಪಾಯಿಂಟ್ ಅಂದರೆ ರೀಚಾರ್ಜ್ ಪಾಯಿಂಟ್ ಅಂತ ಹೇಳ್ತೀವಿ. ನಾವು ಮನೆಗೆ ಬರ್ತೀವಿ, ಮಲಗ್ತೀವಿ, ಊಟ ಮಾಡ್ತೀವಿ, ಸ್ನಾನ ಮಾಡ್ತೀವಿ, ಇರ್ತೀವಿ, ಒಂದು 8 ಅವರ್ ಕಳಿತೀವಿ. ಆ 8 ಅವರ್ ಕಳೆದಾಗ ಏನಾಗುತ್ತೆ, ನಮ್ಮ ದೇಹಕ್ಕೆ ಹೆಚ್ಚು ಶಕ್ತಿಯ ಸಂಚಾರ ಆಗಬೇಕು.
ದೇಹಕ್ಕೆ ಶಕ್ತಿಯ ಸಂಚಾರ ಆಗಬೇಕು ಅಂದರೆ ನಮ್ಮ ಮನೆಯ ಒಂದು ಜಾಗ್ರಫಿಕಲ್ ಲೊಕೇಶನ್ ಕರೆಕ್ಟಾಗಿರಬೇಕು. ಎರಡನೇದು, ಮನೆ ಒಳಗಡೆ ಎನರ್ಜಿ ಸರ್ಕ್ಯುಲೇಷನ್ನು ಕರೆಕ್ಟ್ ಆಗಬೇಕು. ಯಾವಾಗ ಮನೆ ಒಳಗಡೆ ಎನರ್ಜಿ ಸರ್ಕ್ಯುಲೇಷನ್ ಕರೆಕ್ಟಾಗಿ ಆಗೋದಿಲ್ಲ, ನಮಗೆ ಒಂದು ಶಕ್ತಿಯ ಕೊರತೆ ಉಂಟಾಗುತ್ತೆ. ಎಕ್ಸಾಂಪಲ್ಲು, ಈಗ ನಾವು ಪ್ರಕೃತಿಲಿ ವಾಸ ಮಾಡಬೇಕಾದ್ರೆ ನಮಗೆ ಯಾವುದೇ ರೀತಿ ಸಮಸ್ಯೆ ಉಂಟಾಗಲ್ಲ. ಈಗ ನೀವೊಂದು ನದಿ ಹತ್ರ ಹೋಗ್ತೀರಾ, ಸಮುದ್ರದ ಹತ್ರ ಹೋಗ್ತೀರಾ, ಒಂದು ಫಾರೆಸ್ಟ್ಗೆ ಹೋಗ್ತೀರಾ, ಅಥವಾ ಒಂದು ಪಾರ್ಕಿಗೆ ಹೋಗ್ತೀರಾ, ಆ ಗಿಡ ಮರಗಳಿರ್ತಕ್ಕಂಥ ಪರಿಸರಕ್ಕೆ ಹೋದಾಗ ನಿಮ್ಮ ಮನಸ್ಸು ಉಲ್ಲಾಸ ಅನಿಸುತ್ತೆ, ಹಾಯ್ ಅನಿಸುತ್ತೆ. ಒಂದು ದೇವಸ್ಥಾನಕ್ಕೆ ಹೋದಾಗ ನಿಮ್ಮ ಮನಸ್ಸು ಆರಾಮಾಗಿ ಅನಿಸುತ್ತೆ. ಯಾವಾಗ ನಾವು ಒಂದು ದೇವಸ್ಥಾನಕ್ಕೆ ಹೋದಾಗ ಮನಸ್ಸು ಆರಾಮ ಅನಿಸುತ್ತೆ, ಆದರೆ ಮನೆಗೆ ಬಂದರೆ ಅಯ್ಯೋ ಯಾಕಪ್ಪ ಬಂದೆ ಅಂತ ಅನಿಸುತ್ತೆ. ಅಥವಾ ನೀವು ಯಾವುದೋ ಒಂದು 10 ಡೇಸ್ ಟೂರ್ ಹೋಗಿರ್ತೀರ, ಟೂರಲ್ಲಿ ತುಂಬ ಖುಷಿಯಾಗಿ ಮಜಾ ಎಂಜಾಯ್ ಮಾಡ್ಕೊಂಡು ಬಂದಿರ್ತೀರ, ಮನೆಗೆ ಬಂದಿಟ್ಕ ಅಯ್ಯೋ ಮನೆಗೆ ಬರಬೇಕಲ್ಲಪ್ಪ ಅಂತ ಅನಿಸುತ್ತೆ. ಸೊ ಯಾವಾಗ ವೀಕ್ಷಕರೇ ನಿಮ್ಮ ಮನಸ್ಸಲ್ಲಿ ಈ ಥಾಟ್ ಕ್ರಿಯೇಟ್ ಆಗ್ತಿದೆ ಅಂದರೆ ನಿಮ್ಮ ಮನೆಯಲ್ಲಿ ಲೆಸ್ ಎನರ್ಜಿ ಅಂತ ಹೇಳ್ತೀವಿ, ನಿಮ್ಮ ಮನೆಯಲ್ಲಿ ಹೆಚ್ಚು ಎನರ್ಜಿ ನಿಮಗೆ ಸಿಗ್ತಾ ಇಲ್ಲ ಅಂತ ಹೇಳ್ಬೋದು. ಹಾಗೆಯೇ ಈ ರೀತಿ ನಾವು ಹಲವಾರು ಒಂದು ತೊಂದರೆಗೆ ಸಿಕ್ಕಾಕೋತೀವಿ. ಅಂದರೆ ನಮಗೆ ಕಣ್ಣಿಗೆ ಕಾಣುವಂಥ ಶತ್ರುನ ಈಸಿಯಾಗಿ ನಾವು ಸಂಹಾರ ಮಾಡ್ಬೋದಂತೆ, ಅದೇ ಕಣ್ಣಿಗೆ ಕಾಣದೇ ಇರುವಂಥ ಶತ್ರುಗಳನ್ನ ಹೇಗೆ ಸಂಹಾರ ಮಾಡ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಹಾಗೆಯೇ ನಾನು ಈಗ ಕಣ್ಣಿಗೆ ಕಾಣದೇ ಇರುವಂಥ ಶತ್ರುಗಳು ಯಾರ್ಯಾರು, ಹೇಗಿರ್ತಾರೆ, ಎಲ್ಲ ಔಸ್ಕೊಂಡಿರ್ತಾರೆ, ಯಾವ ರೀತಿ ಇರ್ತಾರೆ, ಅದನ್ನು ಹೇಗೆ ನಾನು ಸಂಹಾರ ಮಾಡ್ಬೋದು ಅನ್ನೋ ವಿಚಾರನ ನಾನು ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇಷ್ಟೊತ್ತು ಸಮಯ ಕೊಟ್ಟಿದ್ದಕ್ಕೆ ಹೃತ್ಪೂರ್ವಕ ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಹಲವಾರು ವಿಚಾರನ ಹಂಚ್ಕೋತೀನಿ. ವಂದನೆಗಳು, ನಮಸ್ಕಾರ.